ಕರ್ನಾಟಕ ಯುವ ಮುನ್ನಡೆ ವೇದಿಕೆ ವತಿಯಿಂದ ಚಿತ್ರದುರ್ಗ ನಗರದಲ್ಲಿಂದು ಜಾಥಾವನ್ನು ನಡೆಸಲಾಯಿತು. ಇನ್ನು ಶನಿವಾರ ಮಧ್ಯಾಹ್ನ 12:30ಕ್ಕೆ ನಗರದ ಚಳ್ಳಕೆರೆ ಗೇಟ್ನಲ್ಲಿ ಜಾಥಾಕ್ಕೆ ಚಾಲನೆ ನೀಡಿದ್ದು, ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥಾವನ್ನು ನಡೆಸಿದ್ದು, ಕನಕ ವೃತ್ತದವರೆಗೆ ಜಾಥಾ ಸಾಗಿದ್ದು, ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕೈನಲ್ಲಿ ಭಿತ್ತಿಪತ್ರಗಳನ್ನು ಹಿಡಿದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಇನ್ನು ಚಿತ್ರದುರ್ಗದ ಯುವ ಜನರ ಸಮಸ್ಯೆಗಳಾದ ನಗರ ಸಾರಿಗೆ ಮತ್ತು ಯುವಜನ ಹಕ್ಕುಗಳ ಬಗ್ಗೆ ಮಾಹಿತಿ ಇಲ್ಲದಿರುವುದು ಹಾಗೂ ಯುವಜನ ಗ್ರಾಮ ಸಭೆಗಳಲ್ಲಿ ಯುವಜನರಿಗೆ ಆದ್ಯತೆ ನೀಡಬೇಕು ಹಾಗೂ ಕಿಶೋರಿಯರಿಗೆ ಸರಿಯಾದ ಸಾರಿಗೆ ಸೇರಿದಂತೆ ವಿವಿಧ ಸವಲತ್ತುಗಳು ನೀಡಬೇಕು ಮತ್ತು ಸಾರ್ವಜನಿಕ ಶೌಚಾಲಯಗಳಲ್ಲಿ ಕೇವಲ ಬಳಸುವುದಕ್ಕಷ್ಟೇ ಪಾವತಿಗಲ್ಲ ಎಂಬ ಘೋಷವಾಕ್ಯದೊಂದಿಗೆ ಸಂವಾದ ಯುವ ಮುನ್ನಡೆ ವೇದಿಕೆಯು ಸುಮಾರು ದಿನಗಳ ಕಾಲ ಸತ್ಯ ಶೋಧನೆಯನ್ನು ನಡೆಸಿ ನಗರದಲ್ಲಿಂದು ಜಾಗೃತಿ ಜಾಥಾವನ್ನು ಕೈಗೊಂಡು, ಅಷ್ಟೇ ಅಲ್ಲದೆ ಚಳ್ಳಕೆರೆ ಗೇಟ್ನಲ್ಲಿ ಮಾನವ ಸರಪಳಿ ಸಹ ನಿರ್ಮಿಸಿ ಜಾಗೃತಿ ಮೂಡಿಸಿದ್ದು ಕಂಡುಬಂದಿದೆ.
ಒಂದು ಐದು ಸರಿ ಕೂಗು ಲೇ. ಹಾ? ಲೇ.